ಬರ್ತಾ ಇದೆ, ಮುಗಿತಾ ಹಂತದಲ್ಲಿ ಇದೆ. ಇದಿಷ್ಟು ಅಭಿವೃದ್ಧಿ ಕೆಲಸಗಳನ್ನು ತಾಲೂಕಲ್ಲಿ ಪ್ರಾರಂಭ. ಇದು ಅಲ್ಲದೆ ನಮ್ಮ ಶಿಕ್ಷಣ ಇಲಾಖೆ ಅಂತ ಮಧು ಬಂಗಾರಪ್ಪನವರು ವಿಶೇಷ ಅನುದಾನವಾಗಿ 2.5 ಕೋಟಿ ನನಗೆ ಸಾಲ ರಿಪೇರಿ ಅಭಿವೃದ್ಧಿಗೆ ಕೊಟ್ಟಾರ. ಮತ್ತು 3 ಕೋಟಿ ರೂಪಾಯಿಯನ್ನು ನಿನ್ನೆ ತಾನೇ ರಾತ್ರಿ ನನಗೆ ಆದೇಶ ಮಾಡ್ಯಾರ. ನಾನು ಹೇಳಿದೆ, ಇನ್ನೂ ನಮ್ಮ ಶಾಲೆಗಳು ಭಾಳಷ್ಟು ರಿಪೇರಿ ಆಗಬೇಕು, ಶಾಲೆಗಳು ಬಿದ್ದೋಗ್ಯಾವು ನಮ್ಮ ಅದಕ್ಕಂದಾಗ ಅದಕ್ಕೆ ಸುಮಾರು 3 ಕೋಟಿ ರೂಪಾಯಿ ಅನುದಾನವನ್ನು ಕೊಟ್ಟರು. ಇದು ಅಭಿವೃದ್ಧಿ ಅಲ್ಲ. ಇವತ್ತು ಸಣ್ಣ ನೀರಾವರಿ ಇಲಾಖೆಯಂತ್ರ ಇವತ್ತು ಬಲ್ಕುಂದಿ ಕೆರೆ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ, ತಿಮ್ಮಾಪುರ ಕೆರೆ ಅಭಿವೃದ್ಧಿ ಪಡಿಸ್ತಾ ಇದ್ದೀವಿ. ಅದ್ರ ಜೊತೆಗೆ ಇಳಕಲ್ನಲ್ಲಿ ಕೂಡ ನಮ್ಮ ಚಿತ್ರಿಗೆಯ ವಿಜಯ ಮಹಾಂತೇಶ್ ಮಠದ ಹತ್ರ, ಗದಿಗೆ ಹತ್ರ ಒಂದು ಕೆರೆಯನ್ನು ನಿರ್ಮಾಣ ಮಾಡಿ ನಮ್ಮ ಇಳಕಲ್ ನಗರದ ಜನತೆ ಎಲ್ಲ ದೊಡ್ಡ ದೊಡ್ಡ ಊರಾಗ ಕೆರೆ ಅದಾವು, ಬೋಟಿಂಗ್ ಆಗ್ತೈತಿ, ಮಕ್ಳು ಆಟ ಆಡಕ್ಕೆ ಹೋಗ್ತಾರೆ, ಗಾರ್ಡನ್ ಇರುತ್ತೆ, ಇವೆಲ್ಲ ಆಗಬೇಕಲ್ಲ. ಅದಕ್ಕೆ ಅಲ್ಲಿ 9 ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಕೆರೆಯನ್ನು ನಿರ್ಮಾಣ ಮಾಡ್ತಾ ಇದ್ದೀವಿ. ಅದಕ್ಕೆ ಈಗಾಗಲೇ 5 ಕೋಟಿ ರೂಪಾಯಿ ಟೆಂಡರ್ ಆಗಿದೆ ಸಣ್ಣ ನೀರಾವರಿ ಇಲಾಖೆಯಿಂದ. ಮತ್ತು ಇಳಕಲ್ ನಗರದಲ್ಲಿ ಒಂದು ಕ್ರೀಡಾಂಗಣ ಮಾಡ್ತಾ ಇದ್ದೀವಿ, ಅದಕ್ಕೆ 2 ಕೋಟಿ ರೂಪಾಯಿಯನ್ನು ತಂದಿದ್ದೀನಿ. ಮತ್ತು ಇಳಕಲ್ನಲ್ಲಿ ಈಜುಕೊಳ ಮಾಡ್ತಾ ಇದ್ದೀವಿ, ಅದು 3 ಕೋಟಿ ರೂಪಾಯಿಯಲ್ಲಿ ಈಜುಕೊಳ್ಳ, ಒಂದು ಇಂಡೋರ್ ಸ್ಟೇಡಿಯಂ ಮಾಡ್ತಾ ಇದ್ದೀವಿ ಇಲ್ಲೇ ಪೊಲೀಸ್ ಸ್ಟೇಷನ್ ಹತ್ರ. ಮತ್ತು ಇಳಕಲ್ಗೆ ಇಂದಿರಾ ಕ್ಯಾಂಟೀನ್, ಇವರು ಇರೋ ಮಠ ಇಂದಿರಾ ಕ್ಯಾಂಟೀನ್ ಕೊಡಲಿಲ್ಲ ಇವರು ಪುಣ್ಯಾತ್ಮರು, ಇದ್ದಿದ್ದನ್ನ ಹುಣಗುಂದಾಗ ಚಲೋ ಮಾಡಿ ಕೊಡಲಿಲ್ಲ ಇವ. ಇಂಥ ನಾಲಾಯಕ್ರು ಇವರು, ಬಡವ್ರಿಗೆ ತಿನ್ನೋದು. ನಾವು ಹೋಗಿ ಶ್ರೀಮಂತರು ತಿಂತಿದ್ರ 5 ರೂಪಾಯಿಗೆ ನಾಷ್ಟ, 10 ರೂಪಾಯಿಗೆ ಊಟ ಹೊಟ್ಟೆ ತುಂಬ. ಅದನ್ನು ಚಲೋ ಮಾಡಿಸ್ಕೊಡಲಿಲ್ಲ ಹುನಗುಂದಂದು 5 ವರ್ಷ ಈ ಪುಣ್ಯಾತ್ಮ. ಹುನಗುಂದಲ್ಲಿ ಚಲೋ ಮಾಡಿದೆ ಬಂದ ತಕ್ಷಣ ಇಳಕಲ್ಲಲ್ಲಿ ಒಂದು ಹೊಸದು ಈಗ ಕಟ್ತಾ ಇದ್ದೀನಿ. ಅಲ್ಲಿ ಕೇಳೋದು ಏನು, ಪೊಲೀಸ್ ಸ್ಟೇಷನ್ ಜಾಗದಲ್ಲಿ ಇಂದಿರಾ ಕ್ಯಾಂಟೀನ್ ಕಟ್ತಾರೆ. ದೊಡ್ಡ ನನ್ನ ಮಕ್ಕಳು ನಾವು ಯಾವ ಯಾವ ಜಾಗದಾಗ ಕಟ್ಟಬೇಕಂತ ನನಗಿಲ್ಲ. ನೀನು ನಂಗೆ ಕ್ರೀಡಾಂಗಣ ಇಲಾಖೆದಾಗ ಹೋಗಿ ಇದನ್ನು ಪೂಜೆ ಮಾಡಂತೇಳಿ ಟ್ಯಾಂಕ್ ಕಟ್ಟಕತ್ತಿಯಲ್ಲ, ಅದಕ್ಕೂ ರಾಜಕೀಯ ಮಾಡಾಕತ್ತಿ. ಊರು ತುಂಬ ಹೋಗ್ಕೊಂತ 20 ವಾರ್ಡಿಗೆ ನೀರಿಲ್ಲ. ನೀನು ನೋಡಿದೇನೆ ಯಾರ ಮನೆಯಾಗಾರ ಹೋಗಿ ನೀರು ಐತೆ ಇಲ್ಲ ಅಂತ ಹೋಗಿ ಒಬ್ಬರ ಮನೆಗಾರ ಹೋಗಿ ನೋಡ್ಬಾ, ಇಳಕಲ್ಲಾಗ ಅಡ್ಡಾಡಿ ಸೊಪ್ಪ. ಯಾರು ನಿನಗೆ ಮಾಹಿತಿ ಕೊಡೋರು? ನಾನಿಲ್ಲಿ ಆಡಳಿತ ಮಾಡೋ, ನನಗೆ ಗೊತ್ತೈತಿ ಎಷ್ಟು ಜನಕ್ಕೆ ನೀರು ಐತಿ ಇಲ್ಲ ಇಳಕಲ್ಲಾಗ. ಇಳಕಲ್ಲಕ್ಕೆ 2013ರಲ್ಲಿ ಆದಂಥ 24 ತಾಸು ಕುಡಿಯೋ ನೀರಿನ ಯೋಜನೆ, ಅದನ್ನು ಇನ್ನೂ ನವೀಕರಣ ಮಾಡಿ ಹೆಚ್ಚುವರಿ ಕೆಪಾಸಿಟಿ ಇದು ಮಾಡಬೇಕು. ಯಾಕಂದ್ರೆ ಜನಸಂಖ್ಯೆದ ಆಧಾರದ ಮೇಲೆ, ಹೌಸ್ ಕನೆಕ್ಷನ್ ಆಧಾರದ ಮೇಲೆ ಕೇವಲ 15,000 ಕನೆಕ್ಷನ್ ಇತ್ತು ಅದು ಮೊದಲು. ಈಗ ಇಳಕಲ್ ನಗರ ಬೆಳೆದು ಬಿಟ್ಟೈತಿ ಹೆಮ್ಮರ ಆಗಿ. ಅದನ್ನ ಜಾಸ್ತಿ ಮಾಡ್ಬೇಕು ಅಂದಾಗ ಮೊನ್ನೆ ತಾನೇ ಸುಮಾರು 36 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸನ್ಮಾನ್ಯ ಸುರೇಶ್ ಭಾಯ್ ಅವರಿಗೆ ಪ್ರಸ್ತಾವನೆಯನ್ನು ಕೊಟ್ಟಿದ್ದೀನಿ. ಎಸ್ಟಿಮೇಟ್ ಮಾಡಿಸಿ ಇಳಕಲ್ ನಗರಕ್ಕೆ ಮತ್ತೆ 24 ತಾಸು ನೀರು ಸಮರ್ಪಕವಾಗಿ ನೀಡೋದಕ್ಕೆ ಜನಸಂಖ್ಯೆ ಜಾಸ್ತಿ ಆಗ್ಯಾರ, ಹೌಸ್ ಕನೆಕ್ಷನ್ ಜಾಸ್ತಿ ಆಗಿದ್ದಾವ. ಇದರ ಆಧಾರದ ಮೇಲೆ ನಾವು ಯೋಜನೆಗಳನ್ನು ಮತ್ತೆ ನವೀಕರಣ ಮಾಡಬೇಕು, ಅದಕ್ಕೆ ಹೆಚ್ಚಿನ ಒಂದು ಕೆಪಾಸಿಟಿಗೆ ಕೆಲಸ ಆಗಬೇಕು. ಅದಕ್ಕೆ ಮಾಡೋದಕ್ಕೆ ಈಗ 36 ಕೋಟಿ ರೂಪಾಯಿ ಅದನ್ನು ಕೂಡ ಕೊಟ್ಟಿದ್ದೀವಿ ಇಳಕಲ್ ನಗರಕ್ಕೆ. ಇವೆಲ್ಲ ಅಲ್ಲ ಅಭಿವೃದ್ಧಿ. ಇದ್ರ ಚಿಂತನೆ ಮಾಡಿದ್ಯಾ ಒಂದು ದಿವಸ ಆದರೂ ನೀನು? ಇಳಕಲ್ ನಗರಕ್ಕೆ ಇದ್ದಲ್ಲಪ್ಪ ಇದೇ 23ಕ್ಕೆ, ಮತ್ತು ನೀರು ಸಮರ್ಪಕವಾಗಿ ಮುಟ್ಸೋಕ್ಕಾಗಲ್ಲ ಅಂತ ಗೊತ್ತೈತಲ್ಲ ನಿನಗೆ. ಸರ್ಕಾರಕ್ಕೆ ಕಳಿಸಿದ ಅಭಿವೃದ್ಧಿ ಸಿಸ್ಟಮ್ ಕೇಳ್ದ? ಇಲ್ಲ ಇಲ್ಲ, ತಾ ಇದ್ದಾಗ ಮಕ್ಕೊಂಡಿದ್ದ, ಮಂದಿ ಕೆಲಸ ಮಾಡೋದಕ್ಕಾಗ ಹೊಯ್ಕೊಳ್ಳೋದು. ಇದು ಯಾವನೇ ನೀನು ಹೊಯ್ಕೊಳ್ಳೋದು ಯಾರಿಗೆ ಕೇಳೋದಿಲ್ಲ ತಾಲೂಕ್ನಾಗ. ನಾನಿನ್ನು ಪದೇ ಪದೇ ಹುಚ್ಚನಾಯಿಗಳಿಗೆ ಉತ್ತರ ಕೊಡೋಕೆ ಹೋಗೋದಿಲ್ಲ. ಇದು ಒಂದು ಉತ್ತರ ಕೊಡಬೇಕಾಗಿತ್ತು, ನಾನು ಕೊಟ್ಟಿದ್ದೀನಿ. ಇದೇ ರೀತಿ ಬೊಗಳಕೊಂಡು ಹೋದ್ರೆ ಬೊಗಳ್ಕೊಂಡು ಹೋಗ್ರಿ. ನಾಯಿ ಎಲ್ಲ ಹೇಳ್ತಿಲ್ಲ, ಬೊಗಳ ನಾಯಿ ಕಚ್ಚಲ್ಲ, ಕಚ್ಚ ನಾಯಿ ಬೊಗಳ. ಇದು ಶಾಸ್ತ್ರನೇ ಐತಿ. ನಮ್ಮ ಕೆಲಸ ಮಾಡೋದು ಗೊತ್ತೈತಿ, ನಾವು ಬೊಗಳದೇನೆ ಕೆಲಸ ಮಾಡೋದು ನಮಗೆ ದೇವರು ಆ ಶಕ್ತಿ ಕೊಟ್ಟನ. ನಮ್ಮ ಸರ್ಕಾರ ಐತಿ, ನಮ್ಮ ಮುಖ್ಯಮಂತ್ರಿಗಳದಾರ, ನಾವು ಮಾಡ್ತೀವಿ. ಜನರ ನಮ್ಮ ಮೇಲೆ ವಿಶ್ವಾಸ ಇಟ್ಟಾರ. ಅವನವನೋ ನೀನು ಬೊಗಳ್ತಾನ. 3 ಸೀಟ್ ಗೆದ್ದಾರ PLD ಬ್ಯಾಂಕ್ನಾಗ. ಇವ್ರಿಗೆ 14 ಸೀಟಲ್ಲಿ ಎಷ್ಟು ಸೀಟ್ ನಾಮಿನೇಷನ್ ಮಾಡಿಸಿದ್ರು BJP ಅವರು? ಹೋಗಿ ಕೇಳ್ರಿ ಅವ್ರಿಗೆ. ಬೊಗಳ್ತಾರ ಅವ ನೀನು ಭಾರಿ ಒಕ್ಕಟ್ಟಿದ್ರು ಗೆದ್ದು ಬಿಟ್ಟಿವಿ ಅಂತ. ಎಷ್ಟು ಒಗ್ಗಟ್ಟು ಹಾಕಿ ನೋಡ್ತೀನಿ ನಾನು. ಅದು ತಾಕತ್ತು ಕೊಟ್ಟ ದೇವ್ರು ನಾನು ನೋಡಕ್ಕೆ ನಿಮ್ಮನ್ನು. ಬರ್ರಿ, ಎಲ್ಲ ಎಲೆಕ್ಷನ್ ಅದ ಮುಂದೆ, ಯಾವ್ದ್ರಾಗ ನಾಮಿನೇಷನ್ ಅಭ್ಯರ್ಥಿ ಇಲ್ಲಿ ಇವ್ರ ಹತ್ರ 4 ಕ್ಷೇತ್ರಕ್ಕೆ ಅಭ್ಯರ್ಥಿ ಹಾಕಿಲ್ಲ ಇವ್ರು BJP ಅವರು. ನಮ್ಮ ಪಕ್ಷದ ಹೋಗಿರೋದಾಗ್ಯಾವ ಮಾತಾಡ್ತಾರ. 3 ಸೀಟ್ ಗೆದ್ದಾರ, ಅದು 4 ನಡೆದದ್ದು ಇಲೆಕ್ಷನ್. 10 ಅವಿರೋಧ ಆಗ್ಯಾವ, 10 ಅವಿರೋಧ ಆಗ್ಯಾವ. 4 ಕ್ಷೇತ್ರದಾಗ ಕ್ಯಾಂಡಿಡೇಟೇ ಇಲ್ಲ ಅವ್ರಿಗೆ ನಿಂದ್ರಾಕ. ಮಾತಾಡ್ತಾರ. ಒಬ್ಬ ಕಳ್ಳ ಮಾಜಿ ಅಧ್ಯಕ್ಷ ಇದ್ದಲ್ಲಿ ಒಬ್ಬ, ಅವ ಯಾರ ಮನೆಗೆ ಓಡೋಗ್ತಾನೋ, ಎಷ್ಟೊತ್ತಿನಾಗ ಯಾರ ಮನೆಯಾಗ ಡೊಕ್ಕೊಂತಾನೋ ಗೊತ್ತಿಲ್ಲ. 10 ವರ್ಷ ಅಧ್ಯಕ್ಷ ಮಾಡಿದ್ದೆ ಅವನೊಬ್ಬ ದೊಡ್ಡ, ಅವನು ನಿಯತ್ತಿಲ್ಲಾರ್ದ ನಾಯಿ ಅದು. ನಾಳೆ ಇಲ್ಲಿ ಬಂದಿದ್ದ ಅಧಿಕಾರ ಬೇಕಂದ್ರೆ ಇಲ್ಲಿ ಬಂದಿದ್ದ ಅಧಿಕಾರ ಹೋಗ್ಕೊಳ್ಳೋದು, ಅಲ್ಲಿ ಓಡೋದ. ಅಲ್ಲಿ ಅವನ ಮೇಲೆ ಉದ್ದೇಶಪೂರ್ವಕವಾಗಿ ಕಂಪ್ಲೀಟ್ ಮಾಡಿಸಿದಂತ ಅಧಿಕಾರಿಗೆ ನಾ ಹೊಡಿ ಅಂತ ಹೇಳಿದ ಹೋಗಿ PLD bank ಮ್ಯಾನೇಜರ್ಗೆ ಯಾರು ಹೊಡೆದ್ರು? ಹೊಡೆದಲ್ಲಿ ಹೋಗಿ ಅವ್ನು ಕಂಪ್ಲೇಂಟ್ ಮಾಡ್ಯಾನ, ಊರು ಬಿಟ್ಟು ಓಡೋಗ್ಯಾನ. ಇವೆಲ್ಲ ಸಹಜವಾಗಿ ನಡೆಯುವಂಥ ಘಟನೆ. ನಾನು ಹೊಡಿ ಅಂತ ಹೇಳಿದ್ದೆ ಅಧಿಕಾರಿಗೆ ಹೋಗಿ ಮ್ಯಾನೇಜರ್ಗೆ. ಮಾತಾಡೋದು ಬೊಗಳೋದು ಏನ್ರ ಬೊಗಳೋದು ಒಂದು ಕಲ್ತ್ಬಿಟ್ಟವು. ಅದಕ್ಕೆ ಹೇಳ್ತೀನಿಲ್ಲ, ಇನ್ನೂ ಬೊಗಳೋದಕ್ಕೆ ಉತ್ತರ ಕೊಡೋದಿಲ್ಲ. ನನಗೆ ಉತ್ತರ ಕೊಡುವಂಥ ಸಂದರ್ಭ ಬಂದಾಗ ನಾನು ನೇರವಾಗಿ ಮಾಧ್ಯಮದವ್ರು ಕರೆದು ನಾನು ಉತ್ತರ ಕೊಡ್ತೀನಿ. ನನ್ನ ಅಭಿವೃದ್ಧಿಯನ್ನು ತೋರಿಸ್ತೀನಿ ಹಂತ ಹಂತವಾಗಿ. ಈ ಕ್ಷೇತ್ರವನ್ನು ಈ 5 ವರ್ಷದಾಗ ಇಳಕಲ್ ನಗರ ಏನಾಗತ್ತೆ ನೀವು ನೋಡ್ತೀರಿ ಕಣ್ಣಾರೆ. ಇನ್ನು ನನಗೆ 3.5 ವರ್ಷ ಅಧಿಕಾರ ಐತಿ.
ಈ ಮತಕ್ಷೇತ್ರವನ್ನು ಏನೇನು ಅಭಿವೃದ್ಧಿ ಪಡಿಸ್ಬೇಕು ನೋಡ್ತೀನಿ. ನೀರಾವರಿ ಯೋಜನೆಗಳು ನನ್ನ ಮುಂದೆ ಅದಾವ, ಸವಾಲು ಅದಾವು. ನಂದವಾಡಿಗೆ ಏತ್ ನೀರಾವರಿ ಆಗ್ಬೇಕು, ಒಂದು ದಿವಸ ಪ್ರಸ್ತಾಪ ಮಾಡಲಿಲ್ಲ ಸದನದಲ್ಲಿ ನಂದವಾಡಿಗೆ ಏತ್ ನೀರಾವರಿ ಬಗ್ಗೆ. ಒಂದು ನೀರಾವರಿ ತರೋದ್ರ ಬಗ್ಗೆ ಮಾಡಲಿಲ್ಲ. ಇಳಕಲ್ ನಗರದ ಸುತ್ತಮುತ್ತಲಿನ ರೈತರಿಗೆ 8,500 ಹೆಕ್ಟೇರ್ ನೀರಾವರಿ ಪ್ರದೇಶ ಮಾಡಬೇಕು, ಅದ್ರ ಬಗ್ಗೆ ಮಾಡಲಿಲ್ಲ. ಸರ್ಕಾರದ ಮುಂದೆ ಪ್ರಸ್ತಾವನೆ ಇದ್ರು. ಯಾರ ಬಗ್ಗೆ ಚಿಂತನೆ ಮಾಡೋದು? ಸುಮ್ಮನೆ ಭ್ರಷ್ಟಾಚಾರ ಅಪ್ಪ ಮಗ ಕೂಡಿ ಏನು ಮಾಡ್ಯಾರ? ಎದಕ್ಕೆ ಸೋಲಿಸ್ಯಾರ ಜನ? ನಿಮ್ಮ ದಬ್ಬಾಳಿಕೆಗೆ, ನಿಮ್ಮ ಸೊಕ್ಕಿಗೆ, ನೀವು ಮಾಡಿರುವಂಥ ಭ್ರಷ್ಟಾಚಾರಕ್ಕೆ. ಮತ್ತೊಂದು ಎದಕ್ಕೂ ಸೋತಿಲ್ಲ. ಏನೋ ದೊಡ್ಡ ಸಿಕ್ಕಿ ಕೊಚ್ಕೊಂಡ್ಬಿಟ್ಟೆ, ಭಾರಿ ಅಭಿವೃದ್ಧಿ ಮಾಡಿಬಿಟ್ಟೆ, ಇವೆಲ್ಲ ಬಂದ್ ಮಾಡಿಕೊಟ್ಟೆ. ಇದನ್ನು ಬಂದ್ ಮಾಡಲಿಲ್ಲ ನಾನು ಕೇಳೋಕ್ಕಾಗೋದಿಲ್ಲ. ನೀನು ಯಾವ ಹಂತಕ್ಕೂ ರೆಡಿ ಇದ್ರೆ ನಾನು ರೆಡಿ ಇದ್ದೀನಿ. ಅದಕ್ಕೆ ಅರ್ಧ ತಾಸು ರಾತ್ರಿ ಕರಿಬೇಕಾದ್ರೆ ನೀನು ಎಲ್ಲಿ ಕರಿತೀನಿ, ನಾನು ತಾಕತ್ತಿದ್ರೆ ಬಾ, ತೋರಿಸ್ತೀನಿ. ನನ್ನ ತಾಕತ್ತು ದಮ್ಮು ನಂದು ಏನೈತೆ ತೋರಿಸ್ತೀನಿ, ಬರ್ತಿದ್ರೆ ಬಾ. ಅದು ಕೊನೆಯದು ನಾನು ಹೇಳಾಕತ್ತಿದ್ದೀನಿ. ಇನ್ನು ಬೊಗಳಿದೆ ಅಂದ್ರೆ ನಡೆಯಂಗಿಲ್ಲ ಅಷ್ಟೇ. ಧನ್ಯವಾದಗಳು.